ಕಾರ್ಯಚಟುವಟಿಕೆಯಲ್ಲಿ ಪಡೆ ಆಗಿದೆ. ಇಡೀ ರಾಜ್ಯದಲ್ಲಿ ಆ, ಒಂದೇ ಹೆಸರಿನಿಂದ ಅಕ್ಕ ಪಡೆ ಅಂತ ಮೂವತ್ತೊಂದು ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಗೃಹ ಸಚಿವಾಲಯದ ಸಂಯುಕ್ತ ಆಶ್ರಯದಲ್ಲಿ ಮಾಡ್ತಾ ಇದ್ದೀವಿ. ಮೂವತ್ತೊಂದು ಜಿಲ್ಲೆಯಲ್ಲಿ ಪ್ರತಿ ನಾವು ವಿಶೇಷವಾಗಿ ಮಹಿಳೆಯರಿಗೆ ಸಮಾಜದಲ್ಲಿ ಇನ್ನೂ ಜಾಸ್ತಿ ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನೋಂಥ ಧೈರ್ಯವನ್ನು, ನೈತಿಕತೆಯನ್ನು ತುಂಬುವಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇತ್ತೀಚಿನ ದಿನದಲ್ಲಿ ಸೈಬರ್ ಕ್ರೈಮ್ ತುಂಬಾ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಿಂದ ಬಹಳಷ್ಟು ಕ್ರೈಮ್ ಆಗ್ತಾ ಇದೆ. ಬಹಳಷ್ಟು ಕಾಲೇಜ್ಗಳಲ್ಲಿ, ಸ್ಕೂಲ್ಗಳಲ್ಲಿ, ದೇವಸ್ಥಾನಗಳಲ್ಲಿ ಮತ್ತು ವಿಶೇಷವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಗಸ್ತನ್ನ ತಿರುಗುವ ಮುಖಾಂತರ ಸಮಾಜದಲ್ಲಿ ಒಂದು ತಿಳಿಯಾದ ವಾತಾವರಣ, ಪ್ರಕ್ಷುಬ್ಧ ವಾತಾವರಣ, ತಿಳಿಯಾದ ವಾತಾವರಣ ಮಾಡಲಿಕ್ಕೆ ಸೇಫರ್ ಸೈಡ್, ಸೇಫ್ಟಿಯಾಗಿ ನಾವು ಇದೀವಿ ಅಕ್ಕ ಪಡೆ ಅಂತ ಮಹಿಳೆಯರಿಗೆ ಹೇಳ್ಕೊಳ್ಳೋದಕ್ಕೆ ಈ ಅಕ್ಕ ಪಡೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಕೂಡ ಗಸ್ತು ತಿರುಗುವಂಥದ್ದು ಕೆಲಸ ಮಾಡುತ್ತೆ. ನಾವು ಅವರಿಗೆ ಒಂದು ಆ್ಯಪ್ ಕೂಡ, ಅಕ್ಕ ಪಡೆ ಆ್ಯಪ್ ಕೂಡ ಬಿಡುಗಡೆ ಮಾಡ್ತಾ ಇದ್ವಿ. ಏನು ಇಲ್ಲಿಯವರೆಗೆ ಪೊಲೀಸ್ ಇಲಾಖೆಯ ಏನು ಹೆಲ್ಪ್ ಲೈನ್ ಇದೆ, ಅದೇ ಇಲಾಖೆ ಅದೇ ಹೆಲ್ಪ್ ಲೈನ್ ಅನ್ನು ನಾವು ಕಂಟಿನ್ಯೂ ಮಾಡ್ತಾ ಇದ್ವಿ. ಆದ್ರೆ ಯಾವುದೇ ಮಹಿಳೆಗೆ ಮನೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ದೌರ್ಜನ್ಯ ಆಗಿ ಅವರು ಏನು ಫೋನ್ ಕಾಲ್ ಮಾಡಿದ್ರೆ ಐದು ನಿಮಿಷಕ್ಕೆ ನಾವು ರೆಸ್ಪಾಂಡ್ ಮಾಡ್ತೀವಿ. ಅಂದ್ರೆ ತ್ವರಿತಗತಿಯಾಗಿ ಅವರ ಒಂದು ರೆಸ್ಕ್ಯೂಗೆ ಹೋಗ್ತಾ ಇದ್ದೀವಿ. ಟೋಟಲ್ ಆಗಿ ಹೇಳಬೇಕು ಅಂತಂದ್ರೆ ಪ್ರಿವೆನ್ಷನ್ ಮಾಡುವಂತ ಕೆಲಸವನ್ನ ಅಕ್ಕ ಪಡೆ.
ಮೇಡಮ್, ಬಹಳಷ್ಟು ಜನ ಎಂ ಎಲ್ ಎಗಳು ದೆಹಲಿಗೆ ಹೋಗ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಬೇಕು ಅಂತಂದ್ರೆ ನೀವು ಏನಾದರೂ ಬೆಂಬಲ ಸೂಚಿಸ್ತೀರಾ?
ಬಹಳಷ್ಟು ಸಣ್ಣವರು ನಾನು ಇದರಲ್ಲಿ ಕಮೆಂಟ್ ಮಾಡುವಷ್ಟು
ಮೇಡಮ್, ಖರ್ಗೆ ಸಾಹೇಬ್ರು ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇವತ್ತೇನಾದ್ರು ಡಿಸೈಡ್ ಆಗುತ್ತಾ ಮೇಡಮ್?
ಆ ಸಭೆಯಲ್ಲಿ ನೀವು
ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಕಾಯ ವಾಚ ಮನಸ ನನ್ನ ಕಾರ್ಯಕ್ರಮ ಇಪ್ಪತ್ತೆಂಟಕ್ಕಿದೆ. ನನಗೆ ಇಪ್ಪತ್ತೆಂಟರ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು. ನನಗೆ ಕೊಟ್ಟಂತ ಜವಾಬ್ದಾರಿನ ಚೆನ್ನಾಗಿ ಕೆಲಸ ಮಾಡ್ಬೇಕು. ಇದನ್ ಬಿಟ್ರೆ ಬೇರೆ ಏನು ನನಗೆ
ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗೋದು ಬೇಡವಾ ಅಂತ?
ಪ್ರತಿಯೊಂದಕ್ಕೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ. ಅದಕ್ಕೆ ಕಮಾಂಡ್ ಅದಕ್ಕೆ ಕಮೆಂಟ್ ಮಾಡೋದಾಗ್ಲಿ ಅಥವಾ ಅದಕ್ಕೆ ಏನಾದ್ರೂ ನಾವು ವ್ಯಕ್ತಪಡಿಸೋದಾಗ್ಲಿ ಅದು ಅಕ್ಷಮ ಅಪರಾಧ ಅಂತ ನನ್ನ ಭಾವನೆ.
ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಹೇಳಿ.
ಅದು ಕೂಡ ಹೈಕಮಾಂಡ್ ಬಿಟ್ಟಂತ ವಿಚಾರ. ಹೈಕಮಾಂಡ್ ಏನೇ ನಿರ್ಣಯ ತೆಗೆದುಕೊಂಡ್ರು ನಾವೆಲ್ಲರೂ ಕೂಡ ಅದಕ್ಕೆ ಬದ್ಧ.
Madam madam.